ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN NEWS ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರ ಸ್ಯಾಲರಿ, ಹೊಸ ಮತ್ತು ಹಳೆ ವೇತನ ಆಯೋಗದ ಪ್ರಕಾರ ಅವರ ಬೇಸಿಕ್ ಸ್ಯಾಲ್ರಿ ಏನಿದೆ, ಇನ್ಕ್ರಿಮೆಂಟ್ ಏನಿದೆ, ಪೇ ಸ್ಕೇಲ್ ಏನಿದೆ, ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಆರನೇ ವೇತನ ಆಯೋಗದಲ್ಲಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ಸ್ಟಾರ್ಟಿಂಗ್ ಸ್ಯಾಲರಿ ಬಂದು ಮೂವತ್ತೇಳು ಸಾವಿರದ ಒಂಬೈನೂರಿಂದ ಶುರುವಾಗ್ತಾಯಿತ್ತು. ಮೂವತ್ತೇಳು ಸಾವಿರದ ಒಂಬೈನೂರಕ್ಕೆ D A, H R A ಏನೇನು ಆ ಕಾಲಕ್ಕೆ ಅನುಗುಣವಾಗಿ ಬರ್ತಾಯಿತ್ತು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಮೂವತ್ತೇಳು ಸಾವಿರದ ಒಂಬೈನೂರಿಂದ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತರವರೆಗೂ ಹೋಗ್ತಾ ಇತ್ತು. ವರ್ಷ ವರ್ಷ ಇದಕ್ಕೆ ಬರ್ತಾ ಇದ್ದಿದ್ದು ಇನ್ಕ್ರಿಮೆಂಟ್ ಬಂದು ಒಂಬೈನೂರ ಐವತ್ತು ರೂಪಾಯಿಗಳು. ಅದೇ ಹೊಸ ಪೇ ಸ್ಕೇಲಲ್ಲಿ ಏನಾಗಿದೆ ಅಂದರೆ ಅರವತ್ತೊಂದು ಸಾವಿರದ ಮುನ್ನೂರು ಬ ಹೊಸ ಫಿಕ್ಸೇಷನ್ ಆಗಿದೆ. ಈ ಅರವತ್ತೊಂದು ಸಾವಿರದ ಮುನ್ನೂರು ಲಕ್ಷ ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರವರೆಗೂ ಹೋಗುತ್ತೆ ಪೇ ಸ್ಕೇಲಲ್ಲಿ. ಈ ಒಂದು ಅರವತ್ತೊಂದು ಸಾವಿರದ ಮುನ್ನೂರಕ್ಕೆ ವರ್ಷ ವರ್ಷ ಬಂದು ಒಂದು ಸಾವಿರದ ಐನೂರು ರೂಪಾಯಿಗಳು ಬಡ್ತಿ ಸಿಗುತ್ತೆ, ಇನ್ಕ್ರಿಮೆಂಟ್. ಇದೇ ಥರದಲ್ಲಿ ಏನು ಹೊಸ ಪೇ ಸ್ಕೇಲ್ಗೆ ಕೆಲವು ಎಲ್ಲರಿಗೂ ತಿಳಿದಿದೆ, ಹೊಸ ಎಚ್ ಆರ್ ಏನಿದೆ ಮತ್ತು ಹೊಸ ಡಿ ಎ ಏನು ಬರುತ್ತೆ, ಆ ನಮ್ಮ ಮೂವತ್ತೊಂದು ಪರ್ಸೆಂಟ್ಗೆ ಡಿ ಎ ಮರ್ಜ್ ಮಾಡಿ ಏನು ಎಕ್ಸ್ಟ್ರಾ ಡಿ ಎಗಳಿದೆ ಅದನ್ನು ಏನು ಫಿಕ್ಸ್ ಫಿಕ್ಸ್ ಫಿಟ್ಮೆಂಟ್ ಫ್ಯಾಕ್ಟ್ರ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಎಪ್ಪತ್ತು ಸಾವಿರದ ಮೇಲೆ ಬರುತ್ತೆ ಹೊಸ ಸ್ಯಾಲರಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ. ಇದೇ ಥರ ಮತ್ತೊಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ, ಮತ್ತೊಮ್ಮೆ ಭೇಟಿಯಾಗೋಣ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ.